ಸಿನಿಮಾ ನನಗೆ ಯಾತಕ್ಕೆ ಇಷ್ಟ ಆಗಿದ್ದು ಅಂದರೆ, ಶಿಕ್ಷಣ ಅನ್ನೋದು ಅನಿವಾರ್ಯನ, ಅವಶ್ಯಕತೆನ, ಬಲವಂತನ, ಅದನ್ನು ಸೇರಿಸ್ಬೇಕಾ ಇಲ್ಲ ತುರುಕ್ಬೇಕಾ ಅಂತ ಒಂದು ಸಮಸ್ಯೆ ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಂದು ಪಾತ್ರಗಳು ಚೆನ್ನಾಗಿ ರೂಪಿಸಿದ್ದಾರೆ. ಇಂಥ ತಂಡ, ಇಂಥ ಡೈರೆಕ್ಟ್ರು ಹತ್ತಾರು ಸಿನಿಮಾ ಮಾಡಿ ನಮ್ಮ ಕನ್ನಡ ಸಿನಿಮಾಗಳನ್ನ ಮೇಲೆತ್ತಬೇಕು ಅಂತ ನನ್ನ ಆಸೆ. ಸಿನಿಮಾ ನಾನು ಇವತ್ತೇ ನೋಡಿದ್ದು ಡಬ್ಬಿಂಗ್ ಆದಮೇಲೆ. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ನಾನೊಬ್ಬ raghavendrarajkumar ಆಗಲ್ಲ, ಒಬ್ಬ ಕಲಾವಿದನಾಗಿ, ಒಬ್ಬ ನಿರ್ಮಾಪಕನಾಗಿ, ಒಬ್ಬ ವಿತರಕನಾಗಿ ಈ ಸಿನಿಮಾ ನನಗೆ ತುಂಬ ಎತ್ಕೊಳ್ಳಿ. ನಾನು ಹೋಗ್ತಾ ಸಿನಿಮಾ ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಎಲ್ಲರೂ ನೋಡಿ ಹರಿಸಿ ಹಾರೈಸಿ. ಅಪ್ಪು ಒಪ್ಕೊಂಡಿದ್ರೆ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ನೋಡಬೇಕು ಅಂತ ಅಲ್ಲ. ಸಿನಿಮಾದಲ್ಲಿ ಬೇರೆ ಏನೋ ಒಳ್ಳೆ ವಿಷಯ ಇದೆ, ಅದಕ್ಕೆ ನನ್ನ ತಮ್ಮ ಒಪ್ಕೊಂಡಿದ್ದ. ನೋಡಿ, ನನ್ನ ತಮ್ಮ ಹತ್ತಾರು ಸಿನಿಮಾ ಮಾಡಿದ್ದಾನೆ. ಅವನದ ಎಲ್ಲ ಸಿನಿಮಾ ಕತೆ ನಾನು ಕೇಳಿ ನಾನು ಒಪ್ಕೊಂಡ ಮೇಲೆ ಅವ್ನು ಮಾಡ್ತಿದ್ದೆ. ಈ ಸಿನಿಮಾ ನನಗೆ ಗೊತ್ತಿಲ್ಲದೆ ಅವ್ನು ಕೇಳಿದ್ದಾನೆ, ನನಗೆ ಬಂದಿದೆ ಈ ಸಿನಿಮಾ. ಇದೊಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್. ನಾನಿರೋವರೆಗೂ ಈ ಸಿನಿಮಾ ಮರ್ಯಾದೆ.
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
rangasamudra ಚೆನ್ನಾಗಿ ಬಂದಿದೆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನೀವೆಲ್ಲ ಹರಿಸಿ ಆಶೀರ್ವಾದ ಮಾಡಿ. ನನ್ನ ಬೇಡಿಕೆ, ನನ್ನ ಪ್ರಾರ್ಥನೆ. ಸರಿ ಅಲ್ಲ ಅಪ್ಪಾಜಿ? I think I covered everything. ಚೆನ್ನಾಗಿ ಅಪ್ಪಾಜಿ, ಹತ್ತಾರು ಸಿನಿಮಾ ಮಾಡಿ, ಯಾವ ಸಿನಿಮಾ ಮಾಡಿ ನಮಗೆ ಪಾರ್ಟ್ ಕೊಡಿ, ಮಾಡ್ತೀನಿ, ಪ್ರೀತಿಯಿಂದ ಮಾಡಿ. ಸಿನಿಮಾ ನನಗೆ ಯಾತಕ್ಕೆ ಇಷ್ಟ ಆಗಿದ್ದು ಅಂದರೆ, ಶಿಕ್ಷಣ ಅನ್ನೋದು ಅನಿವಾರ್ಯನ, ಅವಶ್ಯಕತೆನ, ಬಲವಂತನ, ಅದನ್ನು ಸೇರಿಸ್ಬೇಕಾ ಇಲ್ಲ ತುರುಕ್ಬೇಕಾ ಅಂತ ಒಂದು ಸಮಸ್ಯೆ ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಂದು ಪಾತ್ರಗಳು ಚೆನ್ನಾಗಿ ರೂಪಿಸಿದ್ದಾರೆ. ಇಂಥ ತಂಡ, ಇಂಥ ಡೈರೆಕ್ಟ್ರು ಹತ್ತಾರು ಸಿನಿಮಾ ಮಾಡಿ ನಮ್ಮ ಕನ್ನಡ ಸಿನಿಮಾಗಳನ್ನ ಮೇಲೆತ್ತಬೇಕು ಅಂತ ನನ್ನ ಆಸೆ. ಸಿನಿಮಾ ನಾನು ಇವತ್ತೇ ನೋಡಿದ್ದು ಡಬ್ಬಿಂಗ್ ಆದಮೇಲೆ. ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ನಾನೊಬ್ಬ raghavendrarajkumar ಆಗಲ್ಲ, ಒಬ್ಬ ಕಲಾವಿದನಾಗಿ, ಒಬ್ಬ ನಿರ್ಮಾಪಕನಾಗಿ, ಒಬ್ಬ ವಿತರಕನಾಗಿ ಈ ಸಿನಿಮಾ ನನಗೆ ತುಂಬ ಎತ್ಕೊಳ್ಳಿ. ನಾನು ಹೋಗ್ತಾ ಸಿನಿಮಾ ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಎಲ್ಲರೂ ನೋಡಿ ಹರಿಸಿ ಹಾರೈಸಿ. ಅಪ್ಪು ಒಪ್ಕೊಂಡಿದ್ರೆ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ನೋಡಬೇಕು ಅಂತ ಅಲ್ಲ. ಸಿನಿಮಾದಲ್ಲಿ ಬೇರೆ ಏನೋ ಒಳ್ಳೆ ವಿಷಯ ಇದೆ, ಅದಕ್ಕೆ ನನ್ನ ತಮ್ಮ ಒಪ್ಕೊಂಡಿದ್ದ. ನೋಡಿ, ನನ್ನ ತಮ್ಮ ಹತ್ತಾರು ಸಿನಿಮಾ ಮಾಡಿದ್ದಾನೆ. ಅವನದ ಎಲ್ಲ ಸಿನಿಮಾ ಕತೆ ನಾನು ಕೇಳಿ ನಾನು ಒಪ್ಕೊಂಡ ಮೇಲೆ ಅವ್ನು ಮಾಡ್ತಿದ್ದೆ. ಈ ಸಿನಿಮಾ ನನಗೆ ಗೊತ್ತಿಲ್ಲದೆ ಅವ್ನು ಕೇಳಿದ್ದಾನೆ, ನನಗೆ ಬಂದಿದೆ ಈ ಸಿನಿಮಾ. ಇದೊಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್. ನಾನಿರೋವರೆಗೂ ಈ ಸಿನಿಮಾ ಮರೆಯೋದಿಲ್ಲ. rangasamudra ಚೆನ್ನಾಗಿ ಬಂದಿದೆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನೀವೆಲ್ಲ ಹರಿಸಿ ಆಶೀರ್ವಾದ ಮಾಡಿ. ನನ್ನ ಬೇಡಿಕೆ, ನನ್ನ ಪ್ರಾರ್ಥನೆ. ಸರಿ ಅಲ್ಲ ಅಪ್ಪಾಜಿ? I think I covered everything. ಚೆನ್ನಾಗಿ ಅಪ್ಪಾಜಿ, ಹತ್ತಾರು ಸಿನಿಮಾ ಮಾಡಿ, ಯಾವ ಸಿನಿಮಾ ಮಾಡಿ ನಮಗೆ ಪಾರ್ಟ್ ಕೊಡಿ, ಮಾಡ್ತೀನಿ, ಪ್ರೀತಿಯಿಂದ ಮಾಡಿ.